ಮಕ್ಕಳಿಗಾಗಿ ಕನ್ನಡ ಅಭ್ಯಾಸ. ನೋಡಿ ಮತ್ತು ಕಲಿಯಿರಿ.
ಕನ್ನಡ ವರ್ಣಮಾಲೆಯ ಇ ಅಕ್ಷರದ ಪದಗಳು: ಇಲಿ,
ಇಲಿ,
Rat.
ಇಂಗು,
ಇಂಗು,
Asafoetida.
20,
20,
20.
ಇಂದು,
ಇಂದು,
Today.
ಇಚ್ಛೆ,
ಇಚ್ಛೆ,
Intend.
ಇಳಿಜಾರು,
ಇಳಿಜಾರು,
Slope.
ಇದ್ದಿಲು,
ಇದ್ದಿಲು,
Charcoal.
ಇತ್ಯಾದಿ,
ಇತ್ಯಾದಿ,
Etc.
ಇಟ್ಟಿಗೆ,
ಇಟ್ಟಿಗೆ,
Brick.
ಇತಿಹಾಸ.
ಇತಿಹಾಸ.
History.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.